ನಮಸ್ತೆ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಗಳು ಅಥವಾ rayaru ಎಂದು ಜನಪ್ರಿಯವಾಗಿ ಕರೆಯಲ್ಪಡುವವರು ಮಾಡಿದ ಪವಾಡಗಳಿಗೆ ಅಸಂಖ್ಯಾತ ನಿದರ್ಶನಗಳಿವೆ. ಅವರು ಬೃಂದಾವನದಿಂದಲೂ ಪವಾಡಗಳನ್ನು ಮಾಡುತ್ತಿದ್ದಾರೆ. raghavendraswamiಗಳು ಬಿಜಾಪುರ ಜಿಲ್ಲೆಗೆ ಪ್ರವಾಸ ಮಾಡುವಾಗ ಮಾಡಿದ ಪವಾಡದ ಬಗ್ಗೆ ಇದು. ಅಲ್ಲಿ ಹತ್ತಿರದಲ್ಲಿ ನದಿ ಹರಿಯುತ್ತಿತ್ತು. ಈ ಪವಾಡವನ್ನು ರಾಘವೇಂದ್ರ ಸ್ವಾಮಿಯ ಸಂಚಾರದ ಸಮಯದಲ್ಲಿ ಎಲ್ಲೆಡೆ ಅವರೊಂದಿಗೆ ಹೋಗುತ್ತಿದ್ದ ಅಡುಗೆಯವನು ಹೇಳುತ್ತಾನೆ. ಹೇಳಬೇಕಾಗಿಲ್ಲ, ಅಡುಗೆಯವನು ಬ್ರಾಹ್ಮಣನಾಗಿದ್ದನು ಮತ್ತು ಈ ಘಟನೆಗೆ ಅವನು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದನು. ಒಂದು ದಿನ ಅಡುಗೆಯವನು ಕುಂಭಕೋಣಂನಲ್ಲಿ ತನ್ನ ನೆರೆಹೊರೆಯವರೊಂದಿಗೆ ಮಾತನಾಡುತ್ತಿದ್ದನು ಮತ್ತು ಸಂಭಾಷಣೆಯ ಸಮಯದಲ್ಲಿ ಗುರು ರಾಘವೇಂದ್ರನು ವಧುವರನನ್ನು ಮುಖಾಮುಖಿಯಾಗಿ ಕರೆತರದೆ ತನ್ನ ಭಕ್ತರಲ್ಲಿ ಒಬ್ಬರನ್ನು ಹೇಗೆ ಮದುವೆ ಮಾಡಿಸಿದನು ಎಂದು ಉಲ್ಲೇಖಿಸಿದನು. ಘಟನೆ ಹೀಗಾಯಿತು. ಉತ್ತರ ಕರ್ನಾಟಕಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ rayaru ಬಿಜಾಪುರದ ಬಳಿಯ ಒಂದು ಸ್ಥಳದಲ್ಲಿ ತಂಗಿದ್ದರು. rayaru ನದಿಯಲ್ಲಿ ಸ್ನಾನ ಮಾಡಿ ನಂತರ ಮೂಲ ರಾಮ ದೇವರ ವಿಗ್ರಹಕ್ಕೆ ಪೂಜೆ ಸಲ್ಲಿಸಲು ನಿರ್ಧರಿಸಿದರು. ಉಳಿದ ಅನುಯಾಯಿಗಳು ಕೂಡ ನದಿಯಲ್ಲಿ ಸ್ನಾನ ಮಾಡಲು ನಿರ್ಧರಿಸಿದರು. ಅವರಲ್ಲಿ ವೆಂಕಣ್ಣ ಎಂಬ ಒಬ್ಬ ಸರಳ ವ್ಯಕ್ತಿ ಇದ್ದನು. ಅನುಯಾಯಿಗಳು ವೆಂಕಣ್ಣನ ತಂದೆಯನ್ನು ಭೇಟಿಯಾಗಿ, ವೆಂಕಣ್ಣ ಇನ್ನೂ ಏಕೆ ಮದುವೆಯಾಗಿಲ್ಲ ಎಂದು ಕೇಳಿದರು. ವೆಂಕಣ್ಣನ ತಂದೆ ತನ್ನ ಮಗನು ಮಾನಸಿಕವಾಗಿ ಅಸ್ವಸ್ಥನಾಗಿದ್ದು ಅಂತಹ ವ್ಯಕ್ತಿಗೆ ಯಾರೂ ತಮ್ಮ ಮಗಳನ್ನು ಮದುವೆ ಮಾಡಿಕೊಡುವುದಿಲ್ಲ ಎಂದು ಉತ್ತರಿಸಿದರು. ಕೆಲವು ಅನುಯಾಯಿಗಳು ವೆಂಕಣ್ಣನ ಪ್ರಜ್ಞೆ ಸರಿಯಿಲ್ಲ ಮತ್ತು ಅವನು ನಿರಂತರವಾಗಿ ಅಸಂಬದ್ಧವಾಗಿ ಮಾತನಾಡುವ ಪ್ರವೃತ್ತಿಯನ್ನು ಹೊಂದಿದ್ದಾನೆ ಎಂದು ಕಂಡುಕೊಂಡರು. ಆ ದಿನ ವೆಂಕಣ್ಣನಿಗೆ ಮದುವೆಯಾಗಬೇಕೆಂಬ ಆಲೋಚನೆ ಬಂದಿತು. ನಂತರ ಅವನು ಗುಂಪಿನ ಉಳಿದವರೊಂದಿಗೆ ತನ್ನ ಮದುವೆಯ ವಿಷಯವನ್ನು ಚರ್ಚಿಸಲು ಪ್ರಾರಂಭಿಸಿದನು. ಗುಂಪಿನ ಹಲವಾರು ಸದಸ್ಯರು ವೆಂಕಣ್ಣನನ್ನು ಗೇಲಿ ಮಾಡಿದರು. ಕೆಲವರು ಅವನನ್ನು ಅವಮಾನಿಸಿದರು. ತಮ್ಮ ಮಗಳನ್ನು ತನಗೆ ಮದುವೆ ಮಾಡಿಕೊಡಲು ಯಾರೂ ಇಲ್ಲ ಎಂದು ವೆಂಕಣ್ಣನಿಗೆ ಹೇಳಿದಾಗ ಅವನು ಬ್ರಾಹ್ಮಣ ಅಡುಗೆಯವನ ಬಳಿಗೆ ಹೋಗಿ ಅವನ ಸಹಾಯವನ್ನು ಕೇಳಿದನು. ಅಡುಗೆಯವನು ತನ್ನ ಕೇಳುಗರಿಗೆ ತಾನು ಕೂಡ ವೆಂಕಣ್ಣನನ್ನು ಗೇಲಿ ಮಾಡಿದೆ ಎಂದು ಹೇಳಿದನು. ನಿನ್ನ ಬಳಿ ಬದುಕಲು ಹಣವಿಲ್ಲದಿದ್ದಾಗ ನಿನಗೆ ವಧುವನ್ನು ಯಾರು ಕೊಡುತ್ತಾರೆ ಎಂದು ಅವನು ಕೇಳಿದನು. ವೆಂಕಣ್ಣನಿಗೆ ಏನು ಮಾಡಬೇಕೆಂದು ತಿಳಿಯದೆ ಮುಂದಿನ ಕ್ರಮವನ್ನು ಹೇಳುವಂತೆ ಅಡುಗೆಯವನನ್ನು ಮುಗ್ಧವಾಗಿ ಕೇಳಿದನು. ಅಡುಗೆಯವನ ಬಳಿ ನಿಜವಾಗಿಯೂ ಯಾವುದೇ ಉತ್ತರವಿರಲಿಲ್ಲ ಮತ್ತು ವೆಂಕಣ್ಣನನ್ನು ಗುರು ರಾಘವೇಂದ್ರನ ಬಳಿ ಸಹಾಯಕ್ಕಾಗಿ ಕೇಳುವಂತೆ ಕೇಳುವ ಮೂಲಕ ಸಮಸ್ಯೆಯಿಂದ ಹೊರಬರಲು ಪ್ರಯತ್ನಿಸಿದನು. ಗುರು ರಾಘವೇಂದ್ರನ ಬಳಿಗೆ ಹೋಗಿ ನಿನ್ನ ಸಮಸ್ಯೆಯನ್ನು ಅವನ ಮುಂದೆ ಮಂಡಿಸು ಎಂದು ಅಡುಗೆಯವನು ವೆಂಕಣ್ಣನಿಗೆ ಹೇಳಿದನು. ಆ ಉತ್ತರವು ವೆಂಕಣ್ಣನನ್ನು ಸಂಪೂರ್ಣವಾಗಿ ತೃಪ್ತಿಪಡಿಸಲಿಲ್ಲ ಮತ್ತು ಗುರು ರಾಘವೇಂದ್ರನು ಸಹ ತನಗೆ ಸಹಾಯ ಮಾಡಲು ಸಾಧ್ಯವಾಗದಿದ್ದರೆ ಏನು ಮಾಡಬೇಕೆಂದು ಅವನು ಮತ್ತೊಮ್ಮೆ ಅಡುಗೆಯವನನ್ನು ಕೇಳಿದನು. ಆ ಪ್ರಶ್ನೆಯಿಂದ ಅಡುಗೆಯವನು ಸಿಟ್ಟಿಗೆದ್ದನು ಮತ್ತು ವೆಂಕಣ್ಣನನ್ನು ರಾಯರ ಬಳಿಗೆ ಬರಲು ಹೇಳಿದನು. ವೆಂಕಣ್ಣ ತುಂಬ ಸರಳ ಮತ್ತು ಶುದ್ಧ ಹೃದಯ ಹೊಂದಿದನು. ಅವನು ನೇರವಾಗಿ rayaru ಸ್ನಾನ ಮಾಡುತ್ತಿದ್ದ ನದಿಯ ಬಳಿಗೆ ನಡೆದನು. ಅವನು ರಾಯರನ್ನೇ ನೋಡುತ್ತಾ ನಿಂತು ನಂತರ ರಾಯರ ಸಹಾಯ ಪಡೆಯಲು ನಿರ್ಧರಿಸಿದನು. ನಂತರ ವೆಂಕಣ್ಣ ರಾಯರ ಬಳಿಗೆ ನಡೆದು ರಾಯರಿಗೆ ಏನೋ ಹೇಳಬೇಕೆಂದು ಹೇಳಿದನು. rayaru ಮುಗುಳ್ನಗುತ್ತಾ ಮುಂದೆ ಹೋಗಲು ಹೇಳಿದನು. ನಂತರ ವೆಂಕಣ್ಣ ತನ್ನ ಇಚ್ಛೆಯನ್ನು ಬಹಿರಂಗಪಡಿಸಿದನು. rayaru ಮುಗುಳ್ನಕ್ಕನು. ವೆಂಕಣ್ಣ ಪ್ರತಿಕ್ರಿಯೆಯಿಂದ ಅತೃಪ್ತನಾಗಿ ಮತ್ತೊಮ್ಮೆ ತನ್ನ ಮದುವೆಯ ವಿಷಯವನ್ನು ಪ್ರಸ್ತಾಪಿಸಿದನು. rayaru ನಂತರ ವೆಂಕಣ್ಣನನ್ನು ಆಶೀರ್ವದಿಸಿದನು. ವೆಂಕಣ್ಣ ಇನ್ನೂ ತನ್ನ ನಿಲುವಿನಲ್ಲಿಯೇ ಇದ್ದನು. rayaru ಅವನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವನೊಂದಿಗೆ ಮಾತನಾಡಿದನು. ನಾನು ಸನ್ಯಾಸಿ, ನಾನು ಎಲ್ಲ ಲೌಕಿಕ ವಸ್ತುಗಳನ್ನು ತ್ಯಜಿಸಿದ್ದೇನೆ. ನಾನು ನಿನಗೆ ಏನು ಕೊಡಬಲ್ಲೆ ಎಂದು ಅವನು ಕೇಳಿದನು. ವೆಂಕಣ್ಣ ಧೈರ್ಯ ತಂದುಕೊಂಡು ನಿನ್ನ ಬಳಿ ಏನಿದೆಯೋ ಅದನ್ನು ನನಗೆ ಕೊಡು ಎಂದು ಉದ್ಗರಿಸಿದನು. ನಂತರ rayaru ನದಿಯಿಂದ ಹೊರಬಂದಾಗ ತನ್ನ ಕೈಯಲ್ಲಿ ಹಿಡಿದಿದ್ದ ಮೃತಿಕೆಯನ್ನು ವೆಂಕಣ್ಣನಿಗೆ ಕೊಟ್ಟನು. ವೆಂಕಣ್ಣ ಸಂತೋಷದಿಂದ ತುಂಬಿ ಹೋದನು ಮತ್ತು ಗೌರವದಿಂದ ಮೃತಿಕೆಯನ್ನು ಒಂದು ಬಟ್ಟೆಯಲ್ಲಿ ಧರಿಸಿ ಅದನ್ನು ಬಿಗಿಯಾಗಿ ಹಿಡಿದನು. ಮೃತಿಕೆಯು ತುಂಬ ಶಕ್ತಿಶಾಲಿಯಾಗಿದೆ ಮತ್ತು ಅದು ತನಗೆ ಮದುವೆಯಾಗಲು ಸಹಾಯ ಮಾಡುತ್ತದೆ ಎಂದು ವೆಂಕಣ್ಣ ಭಾವಿಸಿದನು. ಅವನು ಮೃತಿಕೆಯ ಬಗ್ಗೆ ಎಲ್ಲರಿಗೂ ಹೇಳಿದನು ಮತ್ತು ತಾನು ಮದುವೆಯಾಗಬಹುದಾದ ಮಹಿಳೆಯರನ್ನು ಹುಡುಕಲು ಗುಂಪನ್ನು ಬಿಟ್ಟನು. ಮದುವೆಯಾದ ನಂತರವೇ ವೆಂಕಣ್ಣ ಆ ಗುಂಪಿಗೆ ಹಿಂತಿರುಗುತ್ತಾನೆ ಎಂದು ಹೇಳಿದ. ಅವನು ನಡೆಯಲು ಪ್ರಾರಂಭಿಸಿದನು ಮತ್ತು ಸ್ವಲ್ಪ ಸಮಯದ ನಂತರ ಅವನಿಗೆ ಆಯಾಸವಾಯಿತು. ಅವನು ಒಬ್ಬ ಬ್ರಾಹ್ಮಣನ ಮನೆಯನ್ನು ನೋಡಿದನು ಮತ್ತು ಅಲ್ಲಿಯೇ ಮಲಗಲು ನಿರ್ಧರಿಸಿದನು. ಆ ಮನೆಯಲ್ಲಿ ಒಂದು ಸಣ್ಣ ಬಾಲ್ಕನಿ ಇರುವುದನ್ನು ಅವನು ನೋಡಿದನು ಮತ್ತು ತನಗಾಗಿ ಅಲ್ಲಿ ಒಂದು ಹಾಸಿಗೆಯನ್ನು ಮಾಡಲು ನಿರ್ಧರಿಸಿದನು. ಅವನು ತನ್ನ ಹಾಸಿಗೆಯನ್ನು ಮಾಡಿ ಮಲಗಲು ಹೊರಟಿದ್ದಾಗ ಮನೆಯೊಳಗಿನಿಂದ ಬರುವ ಶಬ್ದಗಳು ಕೇಳಿಬಂದವು. ಅವನಿಗೆ ಸರಿಯಾಗಿ ನಿದ್ರೆ ಮಾಡಲು ಮಾತ್ರ ಸಾಧ್ಯವಾಯಿತು. ಕತ್ತಲೆಯ ಸಮಯದಲ್ಲಿ ವೆಂಕಣ್ಣ ಎಚ್ಚರವಾದಾಗ ಅವನ ಮುಂದೆ ಒಂದು ದೊಡ್ಡ ಆಕೃತಿ ನಿಂತಿರುವುದನ್ನು ಕಂಡನು. ವೆಂಕಣ್ಣ ತನ್ನ ಕಣ್ಣುಗಳಲ್ಲಿ ನಿದ್ರೆಯೊಂದಿಗೆ ಆ ಆಕೃತಿಯನ್ನು ನೋಡಿದನು. ಆ ಆಕೃತಿಯ ಉಪಸ್ಥಿತಿಯನ್ನು ಅವನು ನಿರ್ಲಕ್ಷಿಸಿ ಮತ್ತೆ ಮಲಗಲು ನಿರ್ಧರಿಸಿದನು. ಆ ಆಕೃತಿ ಕೂಗಿ ವೆಂಕಣ್ಣನನ್ನು ಮತ್ತೆ ಎಬ್ಬಿಸಿತು. ಬಟ್ಟೆಯಲ್ಲಿ ಬೆಂಕಿ ಇದ್ದ ಕಾರಣ ಅದನ್ನು ಎಸೆಯಲು ಅದು ಕೇಳಿತು. ಬಟ್ಟೆ ದಾರಿಯಲ್ಲಿ ಬರುತ್ತಿದ್ದರಿಂದ ಮನೆಗೆ ಪ್ರವೇಶಿಸಲು ಸಾಧ್ಯವಿಲ್ಲ ಎಂದು ಆ ಆಕೃತಿ ಹೇಳಿತು. ನಾನು ಮನೆಗೆ ಪ್ರವೇಶಿಸಲು ಅದನ್ನು ಎಸೆಯಿರಿ ಎಂದು ಅದು ಹೇಳಿತು. ನಂತರ ವೆಂಕಣ್ಣ ಚೀಲವನ್ನು ತೆರೆದಾಗ ಅದರಲ್ಲಿ ಮೃತಿಕೆ rayaru ಅವನಿಗೆ ಕೊಟ್ಟಿದ್ದ ವಸ್ತು ಇರುವುದು ಕಂಡುಬಂದಿತು. ಒಂದು ರೀತಿಯ ಭ್ರಮೆಯಲ್ಲಿದ್ದಂತೆ ಅವನು ತನ್ನ ಕೈಯಲ್ಲಿ ಸ್ವಲ್ಪ ಮೃತಿಕೆಯನ್ನು ತೆಗೆದುಕೊಂಡು ಬಾಗಿಲಿನ ಮೆಟ್ಟಿಲುಗಳ ಮೇಲೆ ಇಟ್ಟನು. ಆ ಬೃಹತ್ ಆಕೃತಿಯು ಒಳಗೆ ಬಿಡಲು ಕೇಳಿಕೊಂಡಿತು. ನಾನು ರಾಕ್ಷಸ ಮತ್ತು ಇಂದು ಜನಿಸಿದ ಮಗುವನ್ನು ತಿನ್ನಲು ನಾನು ಇಲ್ಲಿಗೆ ಬಂದಿದ್ದೇನೆ, ಅದು ವೆಂಕಣ್ಣನಿಗೆ ಹೇಳುತ್ತದೆ. ರಾಕ್ಷಸನು ವೆಂಕಣ್ಣನಿಗೆ ಮೃತಿಕೆಯನ್ನು ತೆಗೆದರೆ ಅದು ಅವನಿಗೆ ಏನು ಬೇಕಾದರೂ ನೀಡುತ್ತದೆ ಎಂದು ಹೇಳುತ್ತದೆ. ವೆಂಕಣ್ಣ ಚಿನ್ನವನ್ನು ಕೇಳಿದಾಗ ರಾಕ್ಷಸನು ಅದನ್ನು ತರುತ್ತಾನೆ. ನಂತರ ವೆಂಕಣ್ಣ ರಾಕ್ಷಸನ ಮೇಲೆ ಮೃತಿಕೆಯನ್ನು ಸಿಂಪಡಿಸುತ್ತಾನೆ. ರಾಕ್ಷಸನು ರಾಕ್ಷಸ ದೋಷದಿಂದ ಮುಕ್ತನಾಗಿ ಮೋಕ್ಷವನ್ನು ಪಡೆಯುತ್ತಾನೆ. ನಂತರ ವೆಂಕಣ್ಣ ನಿದ್ರೆಗೆ ಜಾರುತ್ತಾನೆ. ಮರುದಿನ ಬ್ರಾಹ್ಮಣನು ಹೊರಬಂದಾಗ ಅವನು ವೆಂಕಣ್ಣನನ್ನು ನೋಡುತ್ತಾನೆ. ಅವನು ನಡೆದ ಎಲ್ಲವನ್ನೂ ಅವನಿಗೆ ಹೇಳುತ್ತಾನೆ. ವೆಂಕಣ್ಣನು ತನ್ನ ಮಗುವನ್ನು ಉಳಿಸಿದ್ದಾನೆಂದು ಬ್ರಾಹ್ಮಣಿಗೆ ಅರಿವಾಗುತ್ತದೆ. ಅವನ ಹೆಂಡತಿ ಹೆರಿಗೆಯಾದ ಕೂಡಲೇ ಅವನ ಮಕ್ಕಳು ಸಾಯುತ್ತಿದ್ದರು ಎಂದು ಅವನು ಹೇಳುತ್ತಾನೆ. ಕೆಲವು ದುಷ್ಟಶಕ್ತಿಗಳು ಅವನ ಎಲ್ಲ ನವಜಾತ ಶಿಶುಗಳನ್ನು ದೂರ ಮಾಡುತ್ತಿವೆ ಎಂದು ಪುರೋಹಿತರು ಅವನಿಗೆ ತಿಳಿಸಿದ್ದರು. ಆಗ ವೆಂಕಣ್ಣ ತಾನು ನಿಲ್ಲಿಸಿದ್ದಕ್ಕೆ ಕಾರಣವನ್ನು ಹೇಳಿದನು. ತನ್ನ ಸಹೋದರನಿಗೆ ರಾಧಮ್ಮ ಎಂಬ ಮಗಳಿದ್ದಾಳೆ, ಆಕೆಗೆ ಮದುವೆ ವಯಸ್ಸಾಗಿದೆ ಎಂದು ಬ್ರಾಹ್ಮಣನಿಗೆ ಅರಿವಾಯಿತು. ರಾಧಮ್ಮನನ್ನು ವೆಂಕಣ್ಣನಿಗೆ ಮದುವೆ ಮಾಡಲು ಅವನು ತಕ್ಷಣ ನಿರ್ಧರಿಸಿದನು. ವೆಂಕಣ್ಣ ತುಂಬ ಸಂತೋಷಪಟ್ಟನು ಮತ್ತು ಅವನು ಗುಂಪಿನ ಬಳಿಗೆ ಹಿಂತಿರುಗಿ ನಡೆದ ಘಟನೆಗಳನ್ನು ಅವರಿಗೆ ತಿಳಿಸಿದನು. ನಂತರ ಅಡುಗೆಯವನು ವೆಂಕಣ್ಣನ ತಂದೆಗೆ ತಿಳಿಸಿದನು. rayaru ಈ ವಿಷಯ ತಿಳಿಸಿದಾಗ ಅವರು ಕೇವಲ ಮುಗುಳ್ನಕ್ಕರು. ಅವರು ಮತ್ತೊಮ್ಮೆ ವೆಂಕಣ್ಣನ ಕಡೆಗೆ ತಿರುಗಿ ಅವನನ್ನು ನೋಡಿ ಮುಗುಳ್ನಕ್ಕರು. ಈ ನಗು ಮತ್ತು ಮೃತಿಕೆ ವೆಂಕಣ್ಣನನ್ನು ಮದುವೆಯಾಗಿ ಸಾಮಾನ್ಯ ಜೀವನವನ್ನು ನಡೆಸುವ ಸಾಮಾನ್ಯ ಮನುಷ್ಯನಾಗಿ ಪರಿವರ್ತಿಸಿತು. ಇದು ರಾಯರ ಮೃತಿಕೆಯ ಶಕ್ತಿ. ನೀವು ಅದನ್ನು ನಂಬಿದರೆ ಅದು ಯಾವಾಗಲೂ ನಿಮಗೆ ಸಹಾಯ ಮಾಡಲು ಇರುತ್ತದೆ. ಪ್ರತಿ ಗುರುವಾರ ನೀವು ಪೂಜೆ ಮಾಡುವ ಸಮಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಈ ಮಂತ್ರವನ್ನು ಜಪಿಸುವುದರಿಂದ ಮಾನಸಿಕ ಶಾಂತಿ ಮತ್ತು ಶಕ್ತಿ ಲಭಿಸುತ್ತದೆ ಎಂದು ನಂಬಲಾಗಿದೆ. Mantra ಈ ರೀತಿ ಇದೆ.
ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.